ಎಲ್ಲರಿಗೂ ನಮಸ್ಕಾರ, ನಾನು ಕವಿತಾ. ಬನ್ನಿ ಇವತ್ತು ಚಳಿಗಾಲದಲ್ಲಿ ಆರೋಗ್ಯಕ್ಕೆ ಉತ್ತಮವಾಗಿರುವಂಥ ಶೇಂಗಾ ಹೋಳಿಗೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ನಾವು ನೋಡ್ಕೊಂಬರೋಣ. ಮೆಜರ್ಮೆಂಟಲ್ಲಿ 1 ಕಪ್ ಮೈದಾವನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ 50 ml ಕಪ್ಪಲ್ಲಿ ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ಈ ಚಿರೋಟಿ ರವೆಯನ್ನು ಹಾಕೋದ್ರಿಂದ ಏನಾಗುತ್ತೆ, ಹೋಳಿಗೆ ಸಾಫ್ಟಾಗಿ ಬರುತ್ತೆ. ಹಾಗೆಯೇ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಆ್ಯಡ್ ಮಾಡಿದ ತಕ್ಷಣ ಚೆನ್ನಾಗಿ ಜರಡಿ ಮಾಡ್ಕೋಬೇಕು. ಜರಡಿ ಮಾಡಿದರೆ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಕೈಯಲ್ಲಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು 1 ಕಪ್ಪಷ್ಟು ತುಪ್ಪವನ್ನು ಚೆನ್ನಾಗಿ ಬಿಸಿ ಮಾಡಿದ್ದೀನಿ. ಬಿಸಿ ಮಾಡಿರೋ ತುಪ್ಪವನ್ನು ಆ್ಯಡ್ ಮಾಡಿಬಿಟ್ಟು ಇವಾಗ ಚೆನ್ನಾಗೆಲ್ಲ ಹಿಟ್ಟಿಗೆ ಕಲಿಸ್ತಾ ಇದ್ದೀನಿ. ಹಿಟ್ಟಿಗೆ ಅದನ್ನು ಕೈಯಲ್ಲಿ ಕಲ್ಸೋಕೆ ಹೋಗ್ಬಿಟ್ಟು ಬಿಸಿ ಇರುತ್ತೆ. ಇವಾಗ ಅದು ಚೆನ್ನಾಗಿ ಪ್ರತಿಯೊಂದು ಹಿಟ್ಟಿಗೂ ಕೂಡ ಅದು ಆ್ಯಡ್ ಆಗಬೇಕು. ಆ ರೀತಿಯಾಗಿ ನೀವು ಕಲಿಸ್ಕೋಬೇಕು. ಕಲಸಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡ್ತೀನಿ. ನೀವು ಒಂದೇ ಸರಿಗೆ ನೀರನ್ನು ಆ್ಯಡ್ ಮಾಡೋ ಹಾಗಿಲ್ಲ. ಜಾಸ್ತಿ ನೀರು ತೆಳ್ಳಗಾದರೆ ಅದು ಹಿಟ್ಟು ಹೋಳಿಗೆ ಮಾಡೋದಕ್ಕೆ ಪರ್ಫೆಕ್ಟಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ತಗೊಂಡು ನೀವು ಅದನ್ನು ಕಲಸ್ಕೋಬೇಕಾಗತ್ತೆ. ನಾನು ನೋಡಿ ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ತೊಗೊಂಡ್ಬಿಟ್ಟು ಕಲಸಿದ್ದೀನಿ. ಇವಾಗ ಕಲಸಿದ ನಂತರ ಅಡುಗೆ ಎಣ್ಣೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಿಟ್ಟು ತುಂಬ ಸಾಫ್ಟಾಗಿ ಬರಬೇಕು ಅಂದರೆ ಅದು ಎಷ್ಟು ಎಣ್ಣೆಯನ್ನು ಕುಡಿಯುತ್ತೋ ಅಷ್ಟು ಒಳ್ಳೆಯದು. ಹಿಟ್ಟು ತುಂಬ ಸಾಫ್ಟಾಗಿ ಬರಬೇಕಂದ್ರೆ ನಾವು ಎಣ್ಣೆಯನ್ನು ಆ್ಯಡ್ ಮಾಡಬೇಕಾಗತ್ತೆ. ಈಗ ನಾನು ಹಿಟ್ಟು ನೆನೆಯೋದಕ್ಕೋಸ್ಕರ ಸ್ವಲ್ಪ ಆಯಿಲನ್ನು ಆ್ಯಡ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಅದಕ್ಕೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ 1 ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡ್ತದೆ. ನಿಮಗೆ ಇನ್ನೂ ಟೈಮ್ ಇತ್ತು ಅಂದರೆ ಇನ್ನೂ 2 ಗಂಟೆ ಅಷ್ಟೊತ್ತು ನೆನೆಸಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದು ನೆನೀತಾ ಇರಲಿ. ಇವಾಗ ನಾನು ಒಂದು ಪ್ಯಾನಿಗೆ ಒಂದು ಹಿಟ್ಟು ಏನು ಮೈದಾ ಹಿಟ್ಟನ್ನು ತೊಗೊಂಡಿದ್ನಲ್ಲ, ಅದೇ ಮೆಜರ್ಮೆಂಟಲ್ಲಿ 1.5 ಕಪ್ಪಷ್ಟು ಕಡಲೆ ಬೀಜವನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ಒಂದು ಪ್ಯಾನಲ್ಲಿ ಗ್ಯಾಸ್ ಮೇಲೆ ಇಟ್ಬಿಟ್ಟು ಲೋ ಫ್ಲೇಮಲ್ಲಿ, ಒಂದೇ ಸರಿಗೆ ಹೈ ಫ್ಲೇಮನ್ನು ಮಾಡಿ ನೀವು ಬೇಯಿಸೋಕೆ ಹೋಗಬೇಡಿ. ಲೋ ಫ್ಲೇಮಲ್ಲಿನೇ ಅದನ್ನು ಚೆನ್ನಾಗಿ ಒಳಗಡೆ ಎಲ್ಲ ಡೀಪಾಗಿ ಬೇಯಬೇಕು. ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಬೇಕು. ಅದು ಒಡೆಯೋದಕ್ಕೆ, ಅದು ಪೌಡ್ರ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಅದು ನೋಡಿ ಚೆನ್ನಾಗಿ ಬೆಂದಿದೆ, ಯಾವ ಕಲರು ಕೂಡ ಚೇಂಜ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇದನ್ನು ನಾನು ಒಂದು ತಟ್ಟೆಗೆ ಹಾಕ್ಬಿಟ್ಟು ಅದು ಸ್ವಲ್ಪ ಆರೋದಕ್ಕೆ ಇಡ್ತಾ ಇದ್ದೀನಿ. ಬಿಸಿಯಾಗಿರೋದನ್ನೇ ಮಿಕ್ಸಿ ಜಾರಿಗೆ ಹಾಕಿ ನೀವು ಮಿಕ್ಸಿ ಮಾಡಿದರೆ ಅದೇನಾಗುತ್ತೆ, ಮೆಲ್ಟ್ ಆಗಿಬಿಡುತ್ತೆ. ಹಾಗಾಗಿ ಅದು ಬಿಸಿದನ್ನು ನಾವು ಆ್ಯಡ್ ಮಾಡಬಾರ್ದು. ಸ್ವಲ್ಪ ಅದು ಆರಿದ ನಂತರ ಅದ್ರ ಮೇಲಿರೋ ಸಿಪ್ಪೆಯನ್ನೆಲ್ಲ ತೆಗೆದುಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡಬೇಕು. ನಾನು ಸಿಪ್ಪೆನೆಲ್ಲ ಡಿವೈಡ್ ಮಾಡಿದ್ದೀನಿ. ಮಿಕ್ಸಿ ಜಾರಿಗೆ ಆ್ಯಡ್ ಮಾಡಿಬಿಟ್ಟು ಈಗ ಒಂದೇ ಸರಿಗೇ ಮಿಕ್ಸಿ ಮಾಡಬೇಡಿ, ಅದನ್ನು ಒಂದೊಂದೇ ರೌಂಡಾಗಿ ರೌಂಡಾಗಿ ಮಿಕ್ಸಿಯನ್ನು ಮಾಡಿಕೊಂಡ್ರೆ ಪೌಡ್ರು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಪೌಡ್ರು ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನಿವಾಗ ಅದೇ ಮೆಜರ್ಮೆಂಟ್ ಕಪ್ಪಲ್ಲಿನೇ 1 ಕಪ್ಪಷ್ಟು ಬೆಲ್ಲವನ್ನು ಆ್ಯಡ್ ಮಾಡ್ತಿದ್ದೀನಿ. ಈಗ ಬೆಲ್ಲವನ್ನು ಆ್ಯಡ್ ಮಾಡಿದ ನಂತರ ಇದನ್ನು ಕೂಡ ಒಂದು ರೌಂಡು ಮಿಕ್ಸಿಯನ್ನು ಮಾಡಿಕೊಂಡು ತರ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ನೋಡಿ ಇವಾಗ ತಿಕ್ಕಾಗಿರುವಂಥ ಪೇಸ್ಟ್ ಥರ ಆಗಿದೆ. ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ಮೆಲ್ ಘಮ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕಾಗಿ ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಒಂದು ಪ್ಯಾನಿಗೆ ಒಂದು ಹಾಫ್ ಕಪ್ಪಷ್ಟು ಬಿಳಿ ಎಳ್ಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಅಂದರೆ ಬ್ರೌನ್ ಕಲರ್ಗೆ ಬರೋ ಹಾಗೆ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ನಾನು ಬ್ರೌನ್ ಕಲರ್ಗೆ ಬರೋ ಹಾಗೆ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಬ್ರೌನ್ ಕಲರ್ ಆಗಿದೆ. ಇವಾಗ ಇದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊತಿದ್ದೀನಿ. ಇವಾಗ ನಾನೇನು ಮಿಕ್ಸಿಯನ್ನು ಮಾಡಿ ಪೇಸ್ಟನ್ನು ಮಾಡಿಟ್ಕೊಂಡಿದ್ದೆನಲ್ಲ, ಆ ಪೇಸ್ಟನ್ನು ಒಂದು ಬೌಲಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಬೌಲಿಗೆ ಆ್ಯಡ್ ಮಾಡಿದ ನಂತರ ನಾವು ಫ್ರೈ ಮಾಡಿರುವಂಥ ಬಿಳಿ ಎಳ್ಳನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಆ್ಯಡ್ ಮಾಡಿದ ನಂತರ ಸ್ವಲ್ಪ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಅದೆಲ್ಲ ಮಿಕ್ಸ್ ಆಗಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಹೂರ್ಣ ರೆಡಿಯಾಗಿದೆ. ಇವಾಗ ನಾವು ನೆನೆಯೋಕೆ ಇಟ್ಟಿದ್ವಲ್ಲ, 1 ಅವರ್ ಇದು ನೆಂದಿದೆ. ಇವಾಗ ಚೆನ್ನಾಗಿ ಸೂಪರಾಗಿ ಹಿಟ್ಟು ಚೆನ್ನಾಗಿ ನೆಂದು ಬಂದಿದೆ. ಇವಾಗ ಎಲ್ಲ ಫುಲ್ ಸಾಫ್ಟಾಗಿದೆ. ಇವಾಗ ಇದನ್ನು ನಾನಿವಾಗ ಉಂಡೆಗಳನ್ನು ಮಾಡಿಕೊಂಡು ಇವಾಗ ಲಟ್ಟಿಸೋದಕ್ಕೆ ಪ್ರಾರಂಭ ಮಾಡ್ತೀನಿ. ಇವಾಗ ನೋಡಿ, ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ರೌಂಡಾಗಿ ಉಂಡೆಗಳನ್ನು ತೊಗೊಂಡ್ಬಿಟ್ಟು ಇವಾಗ ಸ್ವಲ್ಪ ಕೈಯಲ್ಲಿನೇ ಉಂಡೆ ಆಕಾರವನ್ನು ಮಾಡ್ಕೊಂಬಿಟ್ಟು ಈ ಚಪಾತಿಯನ್ನು ಲಟ್ಟಿಸೋ ಮಣೆ ಏನಿರುತ್ತಲ್ಲ, ಚಪಾತಿ ಲಟ್ಟಿಸೋ ಮಣೆಯಲ್ಲಿ ನೀವು ಒಂದು ಚಪಾತಿ ರೀತಿ ಆಕಾರದಲ್ಲಿ ಅದನ್ನು ಲಟ್ಟಿಸ್ಕೋಬೇಕು. ಆಮೇಲೆ ಕೈಗೆ ತೊಗೊಂಬಿಟ್ಟು ಇವಾಗ ಸ್ವಲ್ಪ ಹೂರ್ಣವನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ಮೈದಾ ಹಿಟ್ಟು ಕಡಿಮೆ ಇರಬೇಕು, ಹೂರ್ಣ ಜಾಸ್ತಿ ಆಗಿರಬೇಕು. ಯಾಕೆಂದರೆ ಇದು ಶೇಂಗಾ ಹೋಳಿಗೆ ಅಲ್ವಾ, ಹಾಗಾಗಿ ಶೇಂಗಾ ಹೋಳಿಗೆ ಆಗಿದ್ರಿಂದ ಸ್ವಲ್ಪ ಹೂರ್ಣವನ್ನು ಜಾಸ್ತಿ ಹಾಕಿದರೆ ಅದರ ಟೇಸ್ಟು ಜಾಸ್ತಿ ಆಗೋದು. ಕೈಯಲ್ಲಿನೇ ಒಂದಕ್ಕೊಂದು ಮೈದಾ ಹಿಟ್ಟನ್ನು ಸೇರಿಸ್ಕೊಂಬಿಟ್ಟು ಒಂದು ಉಂಡೆ ಆಕಾರದಲ್ಲಿ ಮಾಡಿಕೊಂಡು ಅದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಅಂದರೆ ಅದು ಓಪನ್ ಆಗಬಾರ್ದು. ಅದನ್ನು ಚೆನ್ನಾಗಿ ಈ ರೀತಿ ತಿರುಗಿಸೋದ್ರಿಂದ ಏನಾಗುತ್ತೆ, ಅದು ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡು ಕೂತ್ಕೊಳ್ಳುತ್ತೆ. ಈಗ ನೋಡಿ, ಸೂಪರಾಗಿ ಹೋಳಿಗೆ ಮಾಡೋದಕ್ಕೆ ರೆಡಿಯಾಗಿದೆ. ಇವಾಗ ಇದನ್ನು ನಾವು ಸ್ವಲ್ಪ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಈ ಚಪಾತಿಯನ್ನು ಹೇಗೆ ಲಟ್ಟಿಸ್ತೀವಲ್ಲ, ಸೇಮ್ ಅದೇ ರೀತಿಯಾಗಿಯೇ ಇದನ್ನು ಲಟ್ಟಿಸ್ಕೋಬೇಕು. ಈಗ ಚೆನ್ನಾಗಿ ಲಟ್ಟಿಸ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದು ಸೂಪರಾಗಿ ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಇದು ಬೇರೆ ಎಲ್ಲ ಹೋಳಿಗೆಗಿಂತನೂ ತುಂಬ ಈಸಿನೇ ಮಾಡೋದು ಅಂತ ಹೇಳ್ಬೋದು. ಕಾಯಿ ಹೋಳಿಗೆ ಆದರೆ ಹಿಡಿಯೋದು ಹರಿಯೋದು ಇದು ಏನು ಇದರಲ್ಲಿ ಯಾವ ಪ್ರಾಬ್ಲಮ್ಮು ಕೂಡ ಇರಲ್ಲ. ಎಲ್ಲ ನಾವು ಪೌಡ್ರ್ ಮಾಡ್ಕೊಂಡಿರೋದ್ರಿಂದ ಇದು ಸೂಪರಾಗಿ ಬರುತ್ತೆ. ನೀವು ಟ್ರೈ ಮಾಡಿದರೆ ಇದು ಸೂಪರಾಗಿಯೇ ಬರುತ್ತೆ. ಈಗ ನಾನು ಒಂದು ಪ್ಯಾನನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದನ್ನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ, ತುಪ್ಪ ಏನು ಬೇಕಾದರೂ ನೀವು ಆ್ಯಡ್ ಮಾಡ್ಬೋದು. ನಾನು ಎಣ್ಣೆಯನ್ನು ಫಸ್ಟ್ ಸ್ಪ್ರೇ ಮಾಡಿಬಿಟ್ಟು ಈಗ ಹಾಕಿ ನೋಡಿ. ಇವಾಗ ತುಂಬ ಹೊತ್ತೇನು ಇದನ್ನು ಬೇಯಿಸೋದು ಬೇಡ, ಅದು ಸ್ವಲ್ಪ ಹೊತ್ತು ಬೇಯಿಸಿದ ತಕ್ಷಣವೇ ಎಣ್ಣೆ ಓಪನ್ ಆಗುತ್ತೆ. ಈಗ ನೆಕ್ಸ್ಟ್ ಟೈಮು ನೀವು ಎಣ್ಣೆ ಹಾಕೋ ಅವಶ್ಯಕತೆಯೇ ಇರಲ್ಲ. ಯಾಕೆಂದರೆ ಇದು ಶೇಂಗಾ ಹೋಳಿಗೆ ಆದ್ದರಿಂದ ಶೇಂಗಾದಲ್ಲಿರುವಂಥ ಎಣ್ಣೆನೇ ಅದು ಬಿಟ್ಕೊಳ್ಳುತ್ತೆ. ಮತ್ತೆ ಮತ್ತೆ ಆಯಿಲನ್ನು ಆ್ಯಡ್ ಮಾಡೋ ಅವಶ್ಯಕತೆಯೇ ಇರಲ್ಲ. ನೋಡಿ ಯಾವ ರೀತಿಯಾಗಿ ಉಬ್ಬಿ ಬಂದಿದೆ. ಪರ್ಫೆಕ್ಟಾಗಿ ಹಿಟ್ಟೇನಾದರೂ ಇತ್ತು ಅಂದರೆ ಈ ರೀತಿಯಾಗಿಯೇ ಒಂದು ಫೋಲ್ಡ್ ಆಗೋ ರೀತಿಯಾಗಿಯೇ ಅದು ಉಬ್ಬಿ ಬರುತ್ತೆ. ಸೂಪರಾಗಿರುವಂಥ ಒಂದು ಶೇಂಗಾ ಹೋಳಿಗೆ ರೆಡಿಯಾಗಿದೆ. ನೋಡಿ, ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿದೆ. ಇನ್ನೊಂದು ನಿಮಗೆ ಸ್ಟೆಪ್ಪಲ್ಲಿ ಕೂಡ ನಾನು ಲಟ್ಟಿಸೋದನ್ನು ತೋರಿಸ್ತೀನಿ. ನೀವು ಅಲ್ಲಿನೇ ಒಂದು ಚಪಾತಿ ಹದದಲ್ಲಿ ಲಟ್ಟಿಸ್ಕೊಂಡ್ಬಿಟ್ಟು ಅಲ್ಲೇ ಡೈರೆಕ್ಟಾಗಿಯೇ ನೀವು ಹೂರ್ಣವನ್ನು ಅಲ್ಲೇ ಆ್ಯಡ್ ಮಾಡಿಬಿಟ್ಟು ಈ ರೀತಿಯಾಗಿಯೂ ಕೂಡ ನೀವು ಇನ್ನೊಂದು ಸ್ಟೆಪ್ಪಲ್ಲಿ ನೀವು ಹೋಳಿಗೆಯನ್ನು ಉಂಡೆ ಆಕಾರವನ್ನು ಮಾಡಿಕೊಳ್ಬೋದು. ನೋಡಿ, ಒಂದಕ್ಕೊಂದು ಜಾಯಿಂಟ್ ಮಾಡಿಬಿಟ್ಟು ಕೈಯಲ್ಲಿ ಮಾಡೋದು ನಿಮಗೆ ಕಷ್ಟ ಆಗುತ್ತೆ, ಮಾಡೋಕ್ಕೆ ಬರಲ್ಲ ಅನ್ನೋರು ನೀವು ಚಪಾತಿ ಮಣೆಯಲ್ಲಿನೇ ಕೂಡ ಲಟ್ಟಿಸ್ಕೊಂಡ್ಬಿಟ್ಟು ಅಲ್ಲಿನೇ ಹೂರ್ಣವನ್ನು ಆ್ಯಡ್ ಮಾಡಿ ಅಲ್ಲಿನೇ ಒಂದಕ್ಕೊಂದು ಜೋಡಣೆಯನ್ನು ಮಾಡಿಕೊಂಡು ಆರಾಮಾಗಿ ಈ ರೀತಿಯಾಗಿ ಈಗ ಟ್ವಿಸ್ಟ್ ಮಾಡಿದ್ರೆ ಅದೇನಾಗುತ್ತೆ, ಚೆನ್ನಾಗಿ ಹೊಂದ್ಕೊಂಡು ಕೂತ್ಕೊಳ್ಳುತ್ತೆ. ಮಿಕ್ಕಿರುವಂಥ ಹಿಟ್ಟನ್ನು ತೆಗೆದುಬಿಟ್ರೆ ಅದು ಸೂಪರಾಗಿರುವಂಥ ಹೋಳಿಗೆಗೆ ರೆಡಿಯಾಗುತ್ತೆ. ಈ ರೀತಿಯಾಗಿ ರೆಡಿಯಾಗಿದೆ. ಇದನ್ನು ನಾವು ಒಂದು ಸ್ವಲ್ಪ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಚಪಾತಿನ ಹೇಗೆ ಲಟ್ಟಿಸ್ತೀವಲ್ಲ ಅದೇ ರೀತಿಯಾಗಿಯೇ ಇದನ್ನು ಲಟ್ಟಿಸ್ಕೊಂಡ್ರೆ ಸೂಪರಾಗಿರುವಂಥ ಶೇಂಗಾ ಹೋಳಿಗೆ ರೆಡಿಯಾಗಿದೆ. ನೋಡಿ, ಈ ರೀತಿಯಾಗಿ ನೀವು ಒಂದು ಸ್ವಲ್ಪ ಆಯಿಲನ್ನು ಸ್ಪ್ರೇ ಮಾಡಿಬಿಟ್ಟು ಅದ್ರ ಮೇಲೆ ಶೇಂಗಾ ಹೋಳಿಗೆಯನ್ನು ಹಾಕಿ ಸ್ವಲ್ಪ ಪ್ರೆಸ್ ಮಾಡಬೇಕು. ಅದ್ರ ಮೇಲೆ ಅದು ಚೆನ್ನಾಗಿ ಬೇಯೋದಕ್ಕೆ ಹೆಲ್ಪ್ ಆಗುತ್ತೆ ಪ್ರೆಸ್ ಮಾಡೋದ್ರಿಂದ. ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಈಗ ಸೂಪರ್ ಆಗಿರುವಂಥ ಹೋಳಿಗೆ ನೀವು ತುಂಬ ಈಸಿಯಾಗಿ ನೀವು ಇದನ್ನು ಹೇಳಿರುವಂಥ ಮೆಥಡ್ಗಳನ್ನ ಫಾಲೋ ಮಾಡಿದರೆ ನೀವು ಶೇಂಗಾ ಹೋಳಿಗೆಯನ್ನು ಸೂಪರಾಗಿಯೇ ಮಾಡು. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.